ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದ ಬಾಂಬ್ ಸ್ಫೋಟದ ತನಿಖೆ ತೀವ್ರಗೊಂಡಿದೆ. ಶಂಕಿತನ ಜಾಡು ಹಿಡಿದ ಎನ್ಐಎ ಟೀಮ್ಗೆ ಚೆನ್ನೈನಲ್ಲಿ ಲಿಂಕ್ ಸಿಕ್ಕಿದೆ. ತೀರ್ಥಹಳ್ಳಿ ಮೂಲದ ಬಾಂಬರ್ ಕೂಡ ಖತರ್ನಾಕ್ ಪ್ಲಾನ್ ಮಾಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗಿದೆ. ಏನಿದು ಟೋಪಿ ರಹಸ್ಯ? ಈ ಸ್ಟೋರಿಯನ್ನು ನೋಡಿ. ರಾಮೇಶ್ವರಂ ಕೆಫೆ ಬಾಂಬರ್ಗೆ ಚೆನ್ನೈ ಲಿಂಕ್, ಎನ್ಐಎ ಅಧಿಕಾರಿಗಳಿಂದ ಸಿಸಿಟಿವಿ ಪರಿಶೀಲನೆ.
Rameshwaram cafe bomb blast ಪ್ರಕರಣದ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಆರೋಪಿಗಳ ಜಾಡನ್ನ ಹಿಡಿದು ಎನ್ಐಎ ಅಧಿಕಾರಿಗಳೀಗ ಚೆನ್ನೈಗೆ ತೆರಳಿದ್ದು, ಅಲ್ಲಿ ಆರೋಪಿಗಳು ಸುಮಾರು ದಿನಗಳ ಕಾಲ ಉಳ್ಕೊಂಡಿದ್ರು ಅನ್ನೋ ವಿಚಾರ ಈಗ ಗೊತ್ತಾಗಿದೆ. ಆದ್ರಿಂದ ಆರೋಪಿಗಳು ಎಲ್ಲಿ ಉಳ್ಕೊಂಡಿದ್ರು ಮತ್ತೆ ಎಷ್ಟು ದಿನ ಅಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ಎನ್ಐಎ ಅಧಿಕಾರಿಗಳು ಚೆನ್ನೈನಲ್ಲಿ ತೀವ್ರ ತನಿಖೆಯನ್ನ ಕೈಗೊಂಡಿದ್ದಾರೆ.
ಶಿವಮೊಗ್ಗ ಮೂಲದ ವ್ಯಕ್ತಿ ಬಾಂಬ್ ಇಟ್ಟಿರುವ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ಬಂಧನಕ್ಕಾಗಿ ಎನ್ಐಎ ತಂಡ ತೀವ್ರ ಶೋಧವನ್ನ ನಡೆಸಿದೆ. ಶಂಕಿತನ ಜಾಡು ಹಿಡಿದು ಹೊರಟ ಎನ್ಐಎ ಅಧಿಕಾರಿಗಳಿಗೆ ಚೆನ್ನೈ ಲಿಂಕ್ ಸಿಕ್ಕಿದ್ದು, ಚೆನ್ನೈನಿಂದ ಬಂದು ನಗರದಲ್ಲಿ ಬಾಂಬ್ ಇಟ್ಟಿದ್ದಾನೆ ಎನ್ನಲಾಗಿದೆ. ಸ್ಫೋಟಕ್ಕೂ ಮುನ್ನ 2 ತಿಂಗಳ ಕಾಲ ಚೆನ್ನೈನ ಲಾಡ್ಜ್ ಒಂದರಲ್ಲಿ ಉಳಿದುಕೊಂಡಿರೋದು ಗೊತ್ತಾಗಿದೆ. ಬಾಂಬ್ ಸ್ಫೋಟ ನಡೆಸಲು ಅಲ್ಲಿಂದಲೇ ಬಂದಿರೋದು ಕೂಡ ಖಚಿತವಾಗಿದೆ. ಶಂಕಿತನ ಜೊತೆ ಮತ್ತೋರ್ವ ವ್ಯಕ್ತಿ ಕೂಡ ಇದ್ದಾನೆ ಎನ್ನಲಾಗಿತ್ತು. ಈ ಬಗ್ಗೆ ಸಿಸಿಟಿವಿ ದೃಶ್ಯವನ್ನ ಕಲೆ ಹಾಕಲಾಗಿದೆ. ಸಿಸಿಟಿವಿಯಲ್ಲಿ ಸೆರೆಯಾದ ಇಬ್ಬರು ಕೂಡ ಕರ್ನಾಟಕದವರೇ ಅನ್ನೋದು ಖಚಿತವಾಗಿದೆ. ಶಂಕಿತ ವ್ಯಕ್ತಿ ಧರಿಸಿದ್ದ ಟೋಪಿ ಸೀಕ್ರೆಟ್ ಬಯಲು. ಚೆನ್ನೈನ ಮಾಲ್ ಒಂದರಲ್ಲಿ ಖರೀದಿಸಿದ್ದ ಟೋಪಿ. ಶಂಕಿತ ಬಾಂಬರ್ ರಾಮೇಶ್ವರಂ ಕೆಫೆಗೆ ಬರುವಾಗ ತಲೆಗೆ ಟೋಪಿ ಹಾಕೊಂಡಿದ್ದ. ಹೋಗುವಾಗ ಬಟ್ಟೆ ಬದಲಾಯಿಸಿದ್ದ ಬಾಂಬರ್ ಟೋಪಿಯನ್ನ ಅಲ್ಲೇ ಬಿಟ್ಬಿಟ್ಟು ಹೋಗಿದ್ದ. ಆ ಟೋಪಿಯನ್ನ ಜಾಡು ಹಿಡಿದ ಎನ್ಐಎ ಟೋಪಿ ರಹಸ್ಯವನ್ನ ಬಯಲು ಮಾಡಿದೆ. ಚೆನ್ನೈನ ಮಾಲ್ ಒಂದರಲ್ಲಿ ಟೋಪಿ ಖರೀದಿ ಮಾಡಿದ್ದ ಎನ್ನುವುದು ಗೊತ್ತಾಗಿದೆ. ಟೋಪಿ ಖರೀದಿಯ ದೃಶ್ಯ ಸಿಕ್ಕಿದ್ದು ಮತ್ತೋರ್ವ ವ್ಯಕ್ತಿ ಜೊತೆಯಲ್ಲಿರೋದು ಕೂಡ ಗೊತ್ತಾಗಿದೆ. ಚೆನ್ನೈನಿಂದ ಬಂದು ಸ್ಫೋಟದ ಬಳಿಕ ಮಾರ್ಗ ಬದಲು. ಬಳ್ಳಾರಿ ಕಡೆಗೆ ಬಸ್ನಲ್ಲಿ ಹೋದ ಉದ್ದೇಶವೇನು? ಬಳ್ಳಾರಿ ತನಕ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕವ ಏನಾದ? ಬಳ್ಳಾರಿಯಿಂದ ಯಾವ ಕಡೆಗೆ ಹೋಗಿರಬಹುದು? ರೈಲು ಅಥವಾ ಬೇರೆ ಯಾವ ಸಾರಿಗೆಯನ್ನ ಬಳಸಿರಬಹುದು? ಬಳ್ಳಾರಿಯಲ್ಲೇ ಭೂಗತ ಆಗಿದ್ದಾನ ಬಾಂಬರ್? ಹೀಗೆ ತನಿಖೆಯನ್ನ ನಡೆಸುತ್ತಿರುವ ಎನ್ಐಎ ಟೀಮ್ ಮುಂದೆ ಅನುಮಾನಗಳು ಕಾಡ್ತಿವೆ. ಟೋಪಿಯನ್ನ ಹುಡಿ ಬಳಿ ಬಿಟ್ಟು ಹೋಗಿದ್ರಿಂದ ಸಾಕಷ್ಟು ಮಾಹಿತಿ ಲಭ್ಯವಾಗಿದ್ದು, ಡಿಎನ್ಎ ಟೆಸ್ಟ್ ರಿಪೋರ್ಟ್ ಬಳಿಕ ಶಂಕಿತನ ಮೂಲ ಹೊರಬೀಳಬೇಕಿದೆ.
ಹಾಗಾದ್ರೆ ಆ ವ್ಯಕ್ತಿಗಳು ಯಾರು ಮತ್ತೆ ಎಲ್ಲಿಯವರು ಅನ್ನೋದ್ರ ಬಗ್ಗೆ ಎನ್ಐಎ ಅಧಿಕಾರಿಗಳು ತೀವ್ರ ತನಿಖೆಯನ್ನು ಮಾಡಿದ್ದು, ಈ ವೇಳೆ ಅದು ಶಿವಮೊಗ್ಗ ಮೂಲದ ಒಬ್ಬ ವ್ಯಕ್ತಿ ಅನ್ನೋದು ಕೂಡ ಐಡೆಂಟಿ ಆಗಿರೋದು. ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಮುನಿರಾಜು, News18 Bengaluru.
ನೀವು ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ನಿದ್ದೆ ಮಾಡ್ತೀರಾ? ಹಾಗಿದ್ರೆ ಹುಷಾರಾಗಿರಿ. ಯಾಕಂದ್ರೆ ನೀವು ಬಸ್ನಲ್ಲಿ ನಿದ್ದೆಗೆ ಜಾರಿದ್ರೆ ನಿಮ್ಮ ಲಗೇಜ್ ಎಲ್ಲಂದ್ರಲ್ಲಿ ಕಣ್ಮರೆಯಾಗುತ್ತೆ. ಏನಪ್ಪಾ ಶಾಕಿಂಗ್ ನ್ಯೂಸ್ ಅಂತೀರಾ? ಈ ಸ್ಟೋರಿಯನ್ನ ನೋಡಿ.
ಬಸ್ನಲ್ಲಿ ನಿದ್ರೆ ಮಾಡುವಾಗ ಎಚ್ಚರ ಎಚ್ಚರ, ಲಗೇಜ್ ಕದಿಯಲು ಬರ್ತಿದ್ದಾನೆ ಐನಾತಿ ಕಳ್ಳ. ಬಸ್ನಲ್ಲಿ ಟ್ರಾವೆಲ್ ಮಾಡುವಾಗ ನಿದ್ದೆಗೆ ಜಾರೋದು ಸಾಮಾನ್ಯ. ಅದರಲ್ಲೂ ರಾತ್ರಿ ವೇಳೆ ಟ್ರಾವೆಲ್ ಮಾಡುವಾಗ ಬಹುತೇಕ ಸ್ಲೀಪಿಂಗ್ ಕೋಚ್ ಬಸ್ಗಳನ್ನೇ ಆಯ್ಕೆ ಮಾಡೋದು ಖಚಿತ. ಆದ್ರೆ ಹೀಗೆ ನಿದ್ರೆಗೆ ಜಾರುವ ಪ್ರಯಾಣಿಕರನ್ನೇ ಟಾರ್ಗೆಟ್ ಮಾಡಿ ಕಳ್ತನ ಮಾಡ್ತಿದ್ದ ಖದೀಮನನ್ನ ಅರೆಸ್ಟ್ ಮಾಡಲಾಗಿದೆ. ಇಲ್ನೋಡಿ, ಇವನೇ ಖತರ್ನಾಕ್ ಚೋರ 64 ವರ್ಷ ವಯಸ್ಸಿನ ವೇಣುಗೋಪಾಲ್. ವಯಸ್ಸಾಗಿದೆ, ಆದ್ರೂ ಇನ್ನೂ ಒಳ್ಳೆ ಬುದ್ಧಿ ಮಾತ್ರ ಬಂದಿಲ್ಲ. ಮೈತುಂಬಾ ಸಾಲ ಮಾಡ್ಕೊಂಡಿದ್ದ ಈತ ಸಾಲ ತೀರ್ಸೋಕೆ ಕಳ್ಳತನದ ಮಾರ್ಗ ಹಿಡಿದಿದ್ದಾನಂತೆ. ಕಳೆದ ವರ್ಷ ನವೆಂಬರ್ನಲ್ಲಿ ಮಂಗಳೂರಿನಿಂದ ಬರ್ತಾ ಇದ್ದ ಬಸ್ ಹತ್ತಿದ ಆಸಾಮಿ ಪ್ರಯಾಣಿಕರೊಬ್ಬರ ಚಿನ್ನಾಭರಣ ಸಮೇತ ಬ್ಯಾಗ್ ಕಳ್ತನ ಮಾಡಿದ್ದ. ನಂತರ ಬ್ಯಾಗ್ನಲ್ಲಿದ್ದ 300 ಗ್ರಾಂ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದ. ಬೆಂಗಳೂರಿನ ನವರಂಗ್ನಲ್ಲಿ ಇಳ್ಕೊಂಡು ಎಸ್ಕೇಪ್ ಆಗಿದ್ದ. ಬ್ಯಾಗ್ ನಾಪತ್ತೆ ಬಗ್ಗೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು. ಇದೀಗ ಪೊಲೀಸರು ಮೈಸೂರಿನಲ್ಲಿ ವೇಣುಗೋಪಾಲ್ನನ್ನ ಬಂಧಿಸಿ ಕರೆತಂದಿದ್ದಾರೆ.
ಈ ಕಳೆದ ಹಿಂದಿನ ತಿಂಗಳಲ್ಲಿ ಒಬ್ಬ ವ್ಯಕ್ತಿ ಆ್ಯಕ್ಚುಲಿ ಮಂಗಳೂರಿಂದ ಬ್ಯಾಂಗ್ಳೂರ್ಗೆ ಬಸ್ನಲ್ಲಿ ಬರ್ತಾರೆ. ಅವರಲ್ಲಿ ನಮ್ಮ ನವರಂಗ ಜಂಕ್ಷನ್ ಹತ್ರ ಇಳಿತಾರೆ. ಅದರಲ್ಲಿ ಅವರು ಬ್ಯಾಗ್ ಮಿಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಆ ಬ್ಯಾಗ್ನಲ್ಲಿ ಅವರು ಮನೆಗೋಸ್ಕರ ಇಳುವಂಥ ಚಿನ್ನ ಆಭರಣಗಳು ಏನಿದೆ ಅದನ್ನು ಕಳ್ಳತನ ಆಗುತ್ತೆ ಅಂತ ಗೊತ್ತಾಗುತ್ತೆ. ಆಮೇಲೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅದೇ ಆಧಾರಿತ ಮೇಲೆ ಮತ್ತು CCTV cameras ಯಾರು ಪ್ಯಾಸೆಂಜರ್ಸ್ ಎಲ್ಲೆಲ್ಲಿ ಇಳಿದಾರೆ ಅದ ವಿಚಾರ ಮೇಲೆ ಒಬ್ಬ ಸಸ್ಪೆಕ್ಟ್ಸ್ ನಾವು ಐಡೆಂಟಿಫೈ ಮಾಡ್ತೀವಿ. ಸೊ ಅವರನ್ನ ಆ್ಯಕ್ಚುಲಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಅಫೆನ್ಸಸ್ ಆಗಿರುತ್ತದೆ. ಸೊ ಹುಡುಕಿ ಆದಮೇಲೆ ಫೈನಲಿ ಅವರೊಬ್ಬರನ್ನ ಅರೆಸ್ಟ್ ಮಾಡ್ತೀವಿ.
ಬಂಧಿತ ಆರೋಪಿ ವೇಣುಗೋಪಾಲ್ ಮಂಗಳೂರು, ಮೈಸೂರು ಸೇರಿದಂತೆ ಇನ್ನೂ ಕೆಲವು ಕಡೆ ಇದೇ ರೀತಿ ಬೆಲೆ ಬಾಳುವ ವಸ್ತುಗಳಿರುವ ಬ್ಯಾಗ್, ಲಗೇಜ್ ಕಳ್ಳತನ ಮಾಡಿರೋದು ಬೆಳಕಿಗೆ ಬಂದಿದೆ. ಕದ್ದ ಚಿನ್ನವನ್ನ ಅಡವಿಟ್ಟು ಹಣ ಪಡಿತಾ ಇದ್ದ ಅನ್ನೋದು ಬಯಲಾಗಿದೆ. Muniraju, crime bureau, News18.
ಬೆಂಗಳೂರಿನಲ್ಲಿನ ಜನ ಮನುಷ್ಯರನ್ನ ಪ್ರೀತಿ ಮಾಡೋದಕ್ಕೂ ಹೆಚ್ಚು ನಾಯಿಯನ್ನ ಪ್ರೀತಿ ಮಾಡ್ತಾರೆ. ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಆದ್ರೆ ಸಾಕು, ನಾಯಿಗಳ ಜೊತೆಗೆ ವಾಕಿಂಗ್ ಶುರುವಾಗುತ್ತೆ. ಆದ್ರೆ ಕಂಡ ಕಂಡವರ ಕಾರು, ಬೈಕ್ ಬಳಿ ನಿಲ್ಲಿಸಿ ಕೆಲಸವನ್ನ ಮುಗಿಸ್ತಾರೆ. ಆದ್ರೆ ಇನ್ ಮುಂದೆ ಹೊಸ ರೂಲ್ಸ್ ಜಾರಿಗೆ ಬಂದಿದೆ. ಏನದು ನೋಡಿ. ಬೆಂಗಳೂರಿನಲ್ಲಿರುವಂತಹ ಶ್ವಾನ ಪ್ರಿಯರಿಗೆ ಇದೊಂದು ಶಾಕಿಂಗ್ ನ್ಯೂಸ್. ಮನೆಗಳಲ್ಲಿ ಶ್ವಾನಗಳನ್ನ ಸಾಕುವ ಜನರು ದಿನನಿತ್ಯ ಪೆಟ್ಸ್ ಜೊತೆ ಪಾರ್ಕ್, ಫುಟ್ಪಾತ್ಗಳಲ್ಲಿ ವಾಕಿಂಗ್ ಮಾಡಿಸ್ತಾರೆ. ಇಷ್ಟು ದಿನ ಕಬ್ಬನ್ ಪಾರ್ಕ್ನಲ್ಲಿ ವಾಕಿಂಗ್ಗೆ ಹೋಗುವಾಗ ಶ್ವಾನಗಳು ಮಲ ವಿಸರ್ಜನೆ ಮಾಡಿದ್ರೆ ಅದನ್ನ ಶ್ವಾನದ ಮಾಲೀಕರೇ ಕ್ಲೀನ್ ಮಾಡಬೇಕಿತ್ತು. ಇದೀಗ ಇದೇ ರೂಲ್ಸ್ ಬೆಂಗಳೂರಿನಾದ್ಯಂತ ಜಾರಿಯಾಗಿದೆ.
Cubbon park ಅಷ್ಟೇ ಅಲ್ಲದೆ ನಿಮ್ಮ ಶ್ವಾನವನ್ನ ನೀವು ಎಲ್ಲಾದ್ರೂ ವಾಕಿಂಗ್ಗೆ ಕರ್ಕೊಂಡು ಹೋದಾಗ ಅದು ಮಲ ವಿಸರ್ಜನೆ ಮಾಡಿದ್ರೆ ತ್ಯಾಜ್ಯವನ್ನ ಬಿಟ್ಟು ಹೋಗುವಂತಿಲ್ಲ. ಮಾಲೀಕರೇ ಸ್ವಚ್ಛಗೊಳಿಸಬೇಕಿದೆ. ವಾಕಿಂಗ್ಗೆ ಕರೆತಂದಾಗ ತ್ಯಾಜ್ಯ ಸಂಗ್ರಹಿಸಿ ಕೊಂಡೊಯ್ಯಬೇಕಿದೆ. ಪಶುಸಂಗೋಪನಾಲಯ ಇಲಾಖೆ ಈ ಆದೇಶವನ್ನ ಜಾರಿ ಮಾಡಿದೆ.
ಪೆಟ್ಟನ್ನ ಅಥವಾ ಅವ್ರ ಸಾಕು ನಾಯಿನ ಏನು ಹೊರಗಡೆ ವಾಕಿಂಗಿಗೆ ಕರ್ಕೊಂಡು ಹೋಗ್ತಾರೆ ಅಥವಾ ಏನು ಅದು ನೇಚರ್ ಕಾಲ್ಸ್ ಅಂತ ಏನು ಹೇಳ್ತೀವಿ ಅದಕ್ಕೆ ಕರ್ಕೊಂಡು ಹೋಗ್ತಾರೆ. ಅವಾಗ ಅದು ಪರಿಪೂರ್ಣವಾಗಿ ಲೀಶ್ನಲ್ಲೇ ಇರಬೇಕು. ಅದಕ್ಕೆ ಕತ್ತಿಗೆ ಲೀಶ್ ಹಾಕೊಂಡು ಕರ್ಕೊಂಡು ಹೋಗ್ಬೇಕಾಗ್ತದೆ. ಅಕಸ್ಮಾತ್ ಅದ್ರ ಜೊತೆಗೆ ಏನಾದರೂ ಗಲೀಜು ಮಾಡ್ತು ಅಂತಂದ್ರೆ ರೋಡ್ನಲ್ಲಿ ಅದನ್ನ ಕ್ಲೀನ್ ಮಾಡೋ ಜವಾಬ್ದಾರಿನೂ ಸಹ ಆ ಪೆಟ್ ಓನರ್ದೇ ಆಗಿರ್ತದೆ. ಸೊ ಈ ಸಂಬಂಧವಾಗಿ ಸರ್ಕ್ಯುಲರ್ನ ಹೊರಡಿಸಿದ್ದಾರೆ. ಆ ನಾಯಿನಲ್ಲಿ ಇರ್ತಕ್ಕಂಥ ಮಾಲೀಕರು ಆ ಗಲೀಜು ಮಾಡ್ಬಿಟ್ಟು ಹಾಗೆ ಬಿಟ್ಟು ಹೋಗಿದ್ರೆ ಅಂದ್ರೆ ಯಾರಾದ್ರೂ ಅಕ್ಕಪಕ್ಕದವ್ರು ಕಂಪ್ಲೇಂಟ್ ಕೊಟ್ಟರೆ ನಮ್ಗೆ ಗಮನಕ್ಕೆ ಬರ್ತದೆ. ಆ ಕಂಪ್ಲೇಂಟ್ ಕೊಟ್ಟು ಗಮನಕ್ಕೆ ಬಂದಾಗ ಏನ್ ಮಾಡ್ತೀವಿ ನಾವು, ನಮ್ಮ ಟೀಮ್ನ ಅಲ್ಲಿ ಕಳಿಸ್ತೀವಿ.
ರೂಲ್ಸ್ ಫಾಲೋ ಮಾಡದೆ ಕಸವನ್ನ ಬಿಟ್ಟು ಹೋಗುವ ಜನರನ್ನ ಕಂಡ್ರೆ ಕೂಡಲೇ ಬಿಬಿಎಂಪಿ ಪಶುಸಂಗೋಪನಾ ಇಲಾಖೆಗೆ ಮಾಹಿತಿಯನ್ನ ನೀಡಬಹುದು. ಈ ರೀತಿ ಮಾಡೋದ್ರಿಂದ ತ್ಯಾಜ್ಯದ ಸಮಸ್ಯೆ ಕಡಿಮೆಯಾಗುವ ಜೊತೆ ಜೊತೆಗೆ ಪಾದಾಚಾರಿಗಳಿಗೆ ಆಗುವ ಕಿರಿಕಿರಿ ತಪ್ಪಿಸಬಹುದು ಅನ್ನೋದು ಈ ಆದೇಶದ ಹಿಂದಿನ ಲೆಕ್ಕಾಚಾರವಾಗಿದೆ.
Very very useful. ಇದೇ ಥರನೇ ಎಲ್ಲ ಪಾರ್ಕು ಮಾಡಿದ್ರೆ ಇನ್ನು ಈವನ್ ಮೇಂಟೆನೆನ್ಸ್ನಲ್ಲಿ not only dog, ಅದು ಯಾವ್ಯಾವ ಮೇಂಟೆನೆನ್ಸ್ ಎಲ್ಲ ಪಕ್ಕಾ ಮಾಡ್ತಾ ಇದ್ದಾರೆ ಇಲ್ಲಿ ಕಬ್ಬನ್ ಪಾರ್ಕ್ನಲ್ಲಿ. Fantastic. How many staffs they are doing their best. ಎಲ್ಲ ಕಡೆನೂ ಮಾಡಿದ್ರೆ ಅವರು ಅನುಕೂಲ ಆಗುತ್ತೆ ಜನಗಳಿಗೆ, ವಾಕಿಂಗ್ ಹೋಗೋಕ್ಕೆ, ಕೂತ್ಕೊಳ್ಳೋಕ್ಕೆ, ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆ ಹೋಗೋದಕ್ಕೆ ಎಲ್ಲ ಚೆನ್ನಾಗಿರ್ತದೆ.
ಪಶುಸಂಗೋಪನಾ ಇಲಾಖೆಯ ಆದೇಶದಿಂದ ಪಾದಾಚಾರಿಗಳು ಫುಲ್ ಖುಷಿಯಾಗಿದ್ದಾರೆ. ಶ್ವಾನ ಪ್ರೇಮಿಗಳಂತೂ ಗರಂ ಆಗುವ ಸಾಧ್ಯತೆ ಇದೆ. ಆದ್ರೆ ಈ ರೀತಿ ಮಾಡೋದ್ರಿಂದ ಸ್ವಚ್ಛತೆ ಕಾಪಾಡ್ಕೊಳ್ಬಹುದು ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ ಉತ್ತಮ. ಹಂಸಶ್ಯಾಮಲ, News18 Bengaluru. ಬೆಂಗಳೂರಿನ ಎಲ್ಲೆಡೆ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಹನಿ ಹನಿ ನೀರಿಗೂ ಜನರು ಪರದಾಡುವಂತಾಗಿದೆ. ಆದ್ರೆ ಈ ನೀರಿನ ಬಿಸಿ ಈಗ ಸಿಲಿಕಾನ್ ಸಿಟಿಯ ಹೆರಿಗೆ ಆಸ್ಪತ್ರೆಗಳಿಗೂ ತಟ್ಟಿದೆ ನೋಡಿ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಶುರುವಾಗಿದೆ. ಕಾವೇರಿ ನೀರು ಪೂರೈಕೆ ಕೊರತೆ ಮತ್ತು ಬರಗಾಲ ಪರಿಸ್ಥಿತಿ ಹೆರಿಗೆ ಆಸ್ಪತ್ರೆಗಳಿಗೂ ಸಂಕಷ್ಟ ತಂದೊಡ್ಡಿದೆ. ಹೆರಿಗೆ ಆಸ್ಪತ್ರೆಗಳಿಗೆ ನೀರಿನ ಬಿಸಿ ತಟ್ಟಿದ್ದು, ಕೆಲವು ಆಸ್ಪತ್ರೆಗಳು ಮೈನರ್ ಸರ್ಜರಿಗಳನ್ನ ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ಸಣ್ಣಪುಟ್ಟ ಆಪರೇಷನ್ಗಳನ್ನ ಬೇಸಿಗೆ ಬಳಿಕ ಮಾಡೋಣ ಅಂತಿದ್ದಾರೆ ವೈದ್ಯರು. ಹೆರಿಗೆ ಮುಂದೂಡಲು ಸಾಧ್ಯವಿಲ್ಲದೆ ಆದ್ಯತೆ ನೀಡ್ತಿದ್ದೇವೆ ಎಂದಿದ್ದಾರೆ.
ಬೆಂಗಳೂರಿನ ಪ್ರತಿಷ್ಠಿತ ಹೆರಿಗೆ ಆಸ್ಪತ್ರೆ ಮಿಲನಾದಲ್ಲಿ ನೀರಿನ ಸಮಸ್ಯೆಯಿಂದ 30ಕ್ಕೂ ಹೆಚ್ಚು ಮೈನರ್ ಸರ್ಜರಿಗಳನ್ನ ಮುಂದೂಡಿದೆಯಂತೆ.
ಇವಾಗ ಏನಾರ ಕೇಸಸ್ ನಾವು ಈಗ ಪ್ರಣಾಳ ಶಿಶು ಏನಾದರೂ ಇವಾಗ ಸ್ಟಾರ್ಟ್ ಮಾಡಬೇಕಾದರೆ, ಸ್ಟಿಮ್ಯುಲೇಷನ್ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ತಿಂಗಳಷ್ಟು ಪೋಸ್ಟ್ಪೋನ್ ಮಾಡ್ಬೋದು ನಾವು. ಎಮರ್ಜೆನ್ಸಿ ಕೇಸಸ್ ಯಾವುದು ಇದೆ ನಾವು ಯಾವುದು ಪೋಸ್ಟ್ಪೋನ್ ಮಾಡ್ತಾ ಇಲ್ಲ. ಎಲೆಕ್ಟಿವ್ ಕೇಸಸ್ ಒಂದು ತಿಂಗಳ ಪೋಸ್ಟ್ಪೋನ್ ಮಾಡಿದ್ರೆ ಅದರಲ್ಲಿ ಏನಾಗೋದಿಲ್ಲ. ಬಟ್ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ ಅಷ್ಟು ಪೋಸ್ಟ್ಪೋನ್ ಮಾಡಬಾರ್ದು ಅಂತ. ಬಟ್ ವಿಧಿ ಇಲ್ಲದೆ ಇದ್ರೆ ಮಾಡಬೇಕಾಗುತ್ತೆ.
ಹೆರಿಗೆ ಆಸ್ಪತ್ರೆಗೆ ಕನಿಷ್ಠ ಒಂದು ಬೆಡ್ಗೆ 40 ಲೀಟರ್ ನೀರಿನ ಅವಶ್ಯಕತೆ ಇದೆ. ಬೆಂಗಳೂರಿನ ಬಹುತೇಕ ಖಾಸಗಿ ಆಸ್ಪತ್ರೆಗಳಲ್ಲಿ ಕುಡಿಯಲು ನೀರು ಸಿಗ್ತಾ ಇಲ್ಲ. ಸರ್ಕಾರ ಆಸ್ಪತ್ರೆಗಳಿಗೆ ಸಮರ್ಪಕ ನೀರು ಪೂರೈಸಬೇಕು ಅಂತ ಸಂಬಂಧಿಕರು ಒತ್ತಾಯ ಮಾಡಿದ್ದಾರೆ.
ಹೆರಿಗೆ ವಾರ್ಡ್ಗೆ ತುಂಬಾನೇ ಬೇಕಾಗುತ್ತೆ ಮೇಡಮ್ ನೀರು. ನೀರಿಲ್ದಂಗೆ ಅಲ್ಲಿ ಏನು ಕೆಲಸನೇ ನಡೆಯೋದಿಲ್ಲ. ಮತ್ತು ಯಾವುದೇ ಒಂದು ಇದು ಆಪ್ರೇಷನ್ ಥಿಯೇಟರ್ಗಳಿಗೂ ತುಂಬ ನೀರು ಬೇಕಾಗುತ್ತೆ ಮೇಡಮ್. ಒಂದೊಂದು ಇದಕ್ಕೂ ನೀರು ಬೇಕಾಗುತ್ತೆ. ದಯವಿಟ್ಟು ಹಾಸ್ಪಿಟಲ್ಗಳಿಗೆ ಮಾತ್ರ ನೀರಿಲ್ದಂಗೆ ನೀವು ಮಾಡಬಾರ್ದು ಗೌರ್ಮೆಂಟ್ ಅವರು.
ಬೇಸಿಗೆ ಬಿಸಿ ಆಸ್ಪತ್ರೆಗಳಿಗೂ ತಟ್ಟಿದೆ ಎನ್ನಲಾಗ್ತಾ ಇದೆ. ಬಿಡಬ್ಲ್ಯೂಎಸ್ಎಸ್ಬಿ ಈ ಬಗ್ಗೆ ಗಮನ ಕೊಡಬೇಕಾಗಿದೆ. ಹಂಸಶ್ಯಾಮಲ, News18 Bengaluru.
ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಕೇಂದ್ರ ವಿಭಾಗದ 113 ರೌಡಿಗಳ ಮನೆಗಳ ಮೇಲೆ ಪೊಲೀಸ್ ದಾಳಿ ನಡೆದಿದೆ. 113 ರೌಡಿಗಳ ಮನೆಗಳಲ್ಲಿ 90 ಮಂದಿ ರೌಡಿಗಳು ಸಿಟಿಯಲ್ಲೇ ಇಲ್ವಂತೆ. ಹೊರ ಜಿಲ್ಲೆ, ಹೊರ ರಾಜ್ಯಗಳಲ್ಲಿ ಕೆಲಸ ಮಾಡಿರುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಿಆರ್ಪಿಸಿ ಸೆಕ್ಷನ್ 110ರ ಅಡಿಯಲ್ಲಿ ಸಹಿ ಹಾಕಿಸಿಕೊಂಡು ಉಳಿದ ರೌಡಿಗಳಿಗೆ ಪೊಲೀಸರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಕೆಲವು ರೌಡಿ ಶೀಟರ್ಗಳ ಬಳಿ ಲೈಸೆನ್ಸ್ ಗನ್ಗಳು ಕೂಡ ಪತ್ತೆಯಾಗಿವೆ. ಈ ಒಂದು ರೈಡ್ನ ವೇಳೆ ಇಲಾಖೆಯಿಂದ ಲೈಸೆನ್ಸ್ ಪಡೆದು ಗನ್ ಹೊಂದಿರುವಂತಹ ರೌಡಿ ಶೀಟರ್ಗಳು ಇದೀಗ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. 6-7 ಮಂದಿ ರೌಡಿ ಶೀಟರ್ಗಳ ಬಳಿ ಲೈಸೆನ್ಸ್ ಗನ್ ಇರೋದು ಬೆಳಕಿಗೆ ಬಂದಿರುವಂತದ್ದು. ಈ ಬಗ್ಗೆ ತನಿಖೆ ನಡೆಸಲು ಕಮಿಷನರ್ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ಯಾವ ಸಂದರ್ಭದಲ್ಲಿ ಲೈಸೆನ್ಸ್ ಅನ್ನ ಕೊಡಲಾಗಿದೆ ಅನ್ನೋದನ್ನ ಪರಿಶೀಲನೆ ನಡೆಸಲು ಕಮಿಷನರ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಕಾನೂನಿನ ಅನ್ವಯ ಗನ್ ಲೈಸೆನ್ಸ್ ನೀಡಲು ಅವಕಾಶ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಪರಿಶೀಲಿಸಲು ಸೂಚನೆಯನ್ನ ಕೊಟ್ಟಿದ್ದಾರೆ. ಸೂಕ್ತ ಕಾರಣ ಇಲ್ಲದೆ ಲೈಸೆನ್ಸ್ ನೀಡಿದ್ದಲ್ಲಿ ವಾಪಸ್ ಪಡೆಯಲು ಕಮಿಷನರ್ ಬಿ ದಯಾನಂದ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇನ್ನು ಬೆಂಗಳೂರು ಪಶ್ಚಿಮ ವಿಭಾಗ ವ್ಯಾಪ್ತಿಯ ಕಲಾಸಿಪಾಳ್ಯ, ಕಾಟನ್ಪೇಟೆ, ಸಿಟಿ ಮಾರ್ಕೆಟ್ ಸೇರಿದಂತೆ ಹಲವು ಠಾಣಾ ವ್ಯಾಪ್ತಿಯಲ್ಲಿ ತಪಾಸಣೆಯನ್ನ ಮಾಡಲಾಗಿದೆ. ರೌಡಿಗಳ ಪೂರ್ವಾಪರ ವಿಳಾಸ ಸೇರಿದಂತೆ ಸಂಪೂರ್ಣ ವಿವರವನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ. ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ನೇತೃತ್ವದಲ್ಲಿ ಒಂದು ದಾಳಿ ನಡೆದಿದ್ದು, ದಾಳಿ ವೇಳೆಗೆ ಹಲವರನ್ನ ವಶಕ್ಕೆ ಪಡೆಯಲಾಗಿದೆ.
ರೌಡಿ ಚಟುವಟಿಕೆಗಳನ್ನು ನಿಗ್ರಹಿಸ್ತಕ್ಕಂಥದ್ದು, ಹತ್ತಿಕ್ಕತಕ್ಕಂಥದ್ದು ಮತ್ತು ಯಾವುದೇ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಮೇಲೆ ಅಥವಾ ಅಪರಾಧ ಚಟುವಟಿಕೆಗಳ ಮೇಲೆ ಪರಿಣಾಮ ಆಗದ ರೀತಿಯಲ್ಲಿ ನಾವು ಈಗ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಅದಕ್ಕೆ ಪೂರಕವಾಗಿ ಈ ವಿಭಾಗ ಮಟ್ಟದಲ್ಲಿ ಈ ರೌಡಿ ವ್ಯಕ್ತಿಗಳೇನಿದ್ದಾರೆ ಅವರುಗಳ ಒಂದು ಪರಿಶೀಲನೆ ಮಾಡತಕ್ಕಂಥ ಕಾರ್ಯ ನಗರದಾದ್ಯಂತ ನಡೀತಾ ಇದೆ. ಅದಕ್ಕೆ ಅನುಗುಣವಾಗಿ ಇವತ್ತು ಕೆಲವು ವಿಭಾಗಗಳಲ್ಲಿ ಮಾಡಿದ್ದಾರೆ.
ಸರ್, ಒಂದಷ್ಟು ಜನ ರೌಡಿ ಶೀಟ್ಗಳ ಹತ್ರನೂ ಕೂಡ ಲೈಸೆನ್ಸ್ ಗನ್ ಇದೆ ಅನ್ನುವಂಥದ್ದು ವಿಚಾರ ಬೆಂಗಳೂರಲ್ಲಿ ಆದ್ರೆ ಏನಾದ್ರು ಕಂಡು ಬಂದಿದೆ? ಎಷ್ಟು ಜನ ಇದೆ
ಲೈಸೆನ್ಸ್ ಇರ್ತಕ್ಕಂಥದ್ದು ಕಂಡು ಬಂದಿದೆ, ಅದರ ಮೇಲೆ ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ.
ಸರ್? ಕಾನೂನಾತ್ಮಕ ಅವ್ರು ತಗೋಬೋದು, ಇಟ್ಕೋಬೋದಾ ಅಂತ ಹೇಳಿ.
ಯಾವುದು ಈಗಾಗಲೇ ಹಿಂದೆ ಇಶ್ಯೂ ಆಗಿದ್ದಾವೆ, ಅದೇನು ಕಾನೂನಾತ್ಮಕವಾಗಿ ನಾವು ಅದನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ. That we will do it.
ಎಷ್ಟು ಜನರ ಹತ್ರ ಇದೆ ಸರ್ ಬೆಂಗಳೂರಲ್ಲಿ?
ಯಾವ ಸಂದರ್ಭದಲ್ಲಿ ಯಾವ ಹಿನ್ನೆಲೆಯಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ.
ಎಷ್ಟು ಜನ?
ಅಂಕಿ ಅಂಶ ಈ ಸದ್ಯಕ್ಕೆ ನನ್ನ ಹತ್ರ ಇಲ್ಲ. ಬಹುಶಃ 6 ಅಥವಾ 8 ಜನ ಇದ್ದಾರೆ ಅಂತ ಕಂಡು ಬಂದಿದೆ. ಅದ್ರ ಮೇಲೆ ನಾವು ಏನು.
ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಪರೀಕ್ಷಾ ಮೌಲ್ಯ ನಿರ್ಣಯ ಮಂಡಳಿ ತಯಾರಿಯನ್ನ ಮಾಡಿಕೊಂಡಿದೆ. ಪರೀಕ್ಷೆಗೆ ಭಯ ಬೇಡ, ಚೆನ್ನಾಗಿ ಪರೀಕ್ಷೆ ಬರೀರಿ, ಬಿಸಿಯೂಟ ಮಾಡ್ಕೊಂಡು ಮನೆಗೆ ಹೋಗಿ ಅಂತಿದ್ದಾರೆ ತಜ್ಞರು. 10ನೇ ತರಗತಿಯ ಪರೀಕ್ಷೆ ಅಂದ್ರೆ ಢವಢವ ಶುರುವಾಗುತ್ತೆ. ಆದ್ರೆ ಭಯ ಬೇಡ, ಆರಾಮಾಗಿ ಪರೀಕ್ಷೆ ಬರೀರಿ ಅಂತಿದ್ದಾರೆ ಶಿಕ್ಷಣ ತಜ್ಞರು. ಮಾರ್ಚ್ 25ರಿಂದ ಏಪ್ರಿಲ್ 6ರ ತನಕ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯಲಿದೆ. ರಾಜ್ಯಾದ್ಯಂತ 8,69,968 ವಿದ್ಯಾರ್ಥಿಗಳು ನೋಂದಣಿ ಮಾಡಿದ್ದು, 18,225 ಖಾಸಗಿ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. 2,750 ಪರೀಕ್ಷಾ ಕೇಂದ್ರಗಳಲ್ಲಿ ಒಂದು ಪರೀಕ್ಷೆ ನಡೆಯಲಿದೆ. ಮೊಬೈಲ್ ಫೋನ್ ನಿಷೇಧ ಮಾಡಿದ್ದು, ಪರೀಕ್ಷಾ ಕೇಂದ್ರದ ಸುತ್ತ 200 ಮೀಟರ್ ಪ್ರದೇಶವನ್ನ ನಿಷೇಧಿತ ಪ್ರದೇಶ ಅಂತ ಘೋಷಣೆ ಮಾಡಲಾಗಿದೆ. ಅಗತ್ಯ ಪೊಲೀಸ್ ಭದ್ರತೆ, ಸಿಸಿಟಿವಿ ಕ್ಯಾಮೆರಾವನ್ನ ಅಳವಡಿಸಲಾಗುತ್ತಿದೆ. ಡಯಟ್ ಪ್ರಾಂಶುಪಾಲರನ್ನ ಜಿಲ್ಲಾ ವೀಕ್ಷಕರಾಗಿ ನೇಮಕ ಮಾಡಲಾಗಿದೆ.
2023-24ನೇ ಸಾಲಿನ SSLC ಪರೀಕ್ಷೆ 25ನೇ ತಾರೀಕಿನಿಂದ ಪ್ರಾರಂಭವಾಗ್ತಾ ಇದೆ. ಈ ಪರೀಕ್ಷೆಗೆ ಈ ವರ್ಷ ಒಟ್ಟು 8,69,968 ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದಾರೆ. ಸೊ ಇಷ್ಟು ಜನ ವಿದ್ಯಾರ್ಥಿಗಳನ್ನ ನಾವು ರಾಜ್ಯದಾದ್ಯಂತ 2750 ಪರೀಕ್ಷಾ ಕೇಂದ್ರಗಳಲ್ಲಿ ಈ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳನ್ನು ಸಹ ಮಂಡಳಿಯಿಂದ ಮಾಡಲಾಗಿದೆ. ವ್ಯವಸ್ಥಿತವಾಗಿ ಪರೀಕ್ಷೆ ಮಾಡೋದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಡಲಾಗಿದೆ.
ಪರೀಕ್ಷೆಯಲ್ಲಿ ಮಕ್ಕಳಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ನೀಡಲಾಗಿದೆ. ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುವ ಮಕ್ಕಳಿಗೂ ಅನ್ವಯ ಅಂತ ಆದೇಶ ಮಾಡಲಾಗಿದೆ. ಪರೀಕ್ಷಾ ಸಂದರ್ಭದಲ್ಲಿ ಮಕ್ಕಳಿಗೆ ಮಧ್ಯಾಹ್ನ ಊಟ ಹಾಗೂ ಸ್ವಚ್ಛ ಕುಡಿಯುವ ನೀರು ಪೂರೈಕೆಗೆ ಆದೇಶ ನೀಡಲಾಗಿದೆ. ಸೋಮವಾರದಿಂದ ಆರಂಭವಾಗುವ ಪರೀಕ್ಷೆಗೆ ಹಾಜರಾಗ್ತಿರೋ ವಿದ್ಯಾರ್ಥಿಗಳಿಗೆ ಭಯ ಬೇಡ, ಭಯ ಬಿದ್ದರೆ ಓದಿದ್ದು ಮರ್ತು ಹೋಗುತ್ತೆ ಎಂದಿದ್ದಾರೆ ತಜ್ಞರು. ಹೀಗಾಗಿ ಭಯ ಬೇಡ, ಪರೀಕ್ಷೆ ಬರೆದು ಯಶಸ್ಸು ಸಾಧಿಸಿ. All the best.
Ranjan Shirlal, News 18 Bengaluru.
ಕಾನೂನು ಬಾಹಿರವಾಗಿ ಮಗು ದತ್ತು ಪಡೆದ ಕೇಸ್ ರೀಲ್ಸ್ ನಟಿ ಸೋನು ಶ್ರೀನಿವಾಸ್ ಗೌಡಗೆ ಮುಳುವಾಗಿದೆ. ಬ್ಯಾಡರಹಳ್ಳಿ ಪೊಲೀಸರು ಸುದೀರ್ಘ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಐಫೋನ್ ಅನ್ನ ಸೀಸ್ ಮಾಡಿಕೊಂಡಿದ್ದು ಮಗುವಿನೊಂದಿಗೆ ಮಾಡಿದ ಎಲ್ಲಾ ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿ ಫೈಲ್ಸ್ ಮಾಡಿಕೊಂಡಿದ್ದಾರೆ. ನಾಳೆ ರಾಯಚೂರಿಗೆ ಕರೆದೊಯ್ದು ವಿಚಾರಣೆಯನ್ನ ಮಾಡಲಾಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.